ಏನು ಇವತ್ತು ಯಾರು ಬಂದೇ ಇಲ್ಲ? ಬರ್ಬೋದೇನೋ, ಯಾವಾಗಲೂ ನಾವು ಬರೋಕ್ಕೂ ಮುಂಚೆನೆ ಬರ್ತಿದ್ರು, ಇವತ್ತೇನು ಇನ್ನೂ ಬಂದಿಲ್ವಲ್ಲ? ಬರ್ತಾ ಇದೆ ಬಿಡು, ಬರ್ದೇ ಇಲ್ಲ ಹೋಯ್ತಾರೆ. ಏನು ಗೊತ್ತಾ, ಇವತ್ತು ನಾನು ಸ್ಕೂಲಿಗೆ ಬರ್ತಾ ಇಲ್ಲ. ಬರ್ತಾ ಇಲ್ವಾ? ಯಾಕೆ ಸ್ಕೂಲಿಗೆ ಬರ್ದೆ ಇನ್ನೆಲ್ಲಿ ಹೋಯ್ತಿದ್ಯಾ? ಏನು ಗೊತ್ತಾ, ಅದೇ ನೀನು ಡ್ರೆಸ್ ಹಾಕೋ ಬಂದಿದ್ನಲ್ಲ, ಅದನ್ನ ಅರುಣ ಚೆನ್ನಾಗಿತ್ತು ಆ ಬಟ್ಟೆ, ಆ ಡ್ರೆಸ್ಸಲ್ಲಿ ನೀನು ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳ್ತಿದ್ನಾ. ಅವಾಗ ಹೇಳ್ದೆ, ಇದು ನನ್ನ ಬಟ್ಟೆ ಅಲ್ಲ ಭವ್ಯಂದು ಅಂತ, ನನ್ನ ಹತ್ರ ಬಟ್ಟೆಗಳೇ ಇಲ್ಲ ಜಾಸ್ತಿ ಅಂತ. ಅದಕ್ಕೆ ಇವತ್ತು ಬಾ ಶಾಪಿಂಗ್ ಹೋಗೋಣ, ನಿನ್ಗೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ತಗೋ ಅಂತಂದ ಗೊತ್ತಾ. ಅದಕ್ಕೆ ಹೋಗ್ತಾ ಇದ್ದೀನಿ, ಇವತ್ತು ಸ್ಕೂಲಿಗೆ ಬರಲ್ಲ. ಹೌದಾ? ಹ್ಞೂ, ಸ್ಕೂಲ್ ಬಿಡೋಷ್ಟಲ್ಲಿ ಬಂದ್ಬಿಡ್ತೀನಿ. ಸರಿ ಕಣೆ, ಆಯಿತು. ಫುಲ್ ಜಾಲಿ ಜಾಲಿ ನಿಂದು. ಎಕ್ಸಾಮ್ ಬೇರೆ ಹತ್ರ ಬರ್ತಿದೆ, ಚೆನ್ನಾಗಿ ಓದ್ಕೋಬೇಕು, ಜಾಸ್ತಿ ಸುತ್ತಾಡ್ಬೇಡ ಕಣೆ. ಏ ಬಟ್ಟೆ ತಗೊಡ್ತಾನೆ, ಅದಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಹತ್ರ ಬಟ್ಟೆನೇ ಇಲ್ಲ, ನಿನ್ನ ಹತ್ರ ಇಸ್ಕೊತಿದ್ನಲ್ಲ, ತೆಗೆಸ್ಕೊ ಬರ್ತೀನಿ ಕಣೆ. ಹ್ಞೂ ಸರಿ ಆಯಿತು, ಬೇಗ ಬಾ ಸ್ಕೂಲ್ ಬಿಡೋಷ್ಟ್ರಲ್ಲಿ ಆಯ್ತಾ? ಹ್ಞೂ ಸರಿ ಆಯಿತು. ನಿಮ್ಮ ಮನೆಯವ್ರು ಕೇಳಿದ್ರೆ ಏನು ಹೇಳ್ತೀಯ ಬಟ್ಟೆ ಎಲ್ಲಿತ್ತು ಅಂತ? ನಿನ್ನ ಹತ್ರ ಇಸ್ಕೊಂಡೆ ಅಂತ ಹೇಳ್ತೀನಿ. ನೀನು ಅಷ್ಟೇ, ನಾನೇ ಕೊಟ್ಟೆ ನನ್ನವ ಅಂತ ಅನ್ನು. ಓ, ನಮ್ಮ ಅಮ್ಮಂಗೆ ಗೊತ್ತಾದ್ರೆ ಅಷ್ಟೊಂದೆಲ್ಲ ಸೀನ್ ಆಗಲ್ಲ. ನಿಮ್ಮ ಅಮ್ಮನ ಬಂದು ಕೇಳ್ತಿತ್ತ ನಮ್ಮಮ್ಮ, ನಂತವಿಲ್ವಲ್ಲ ಭವ್ಯ ಕೊಟ್ಲು ಅಂತೀನಿ. ನೀನು ಹ್ಞೂ ಅನ್ನು, ನೀನು ಕೇಳಿದ್ರೆ ಅಷ್ಟೇ. ಸರಿ ಆಯಿತು. ಎಲ್ಲಿಗೆ ಬರ್ತೀನಿ ಅಂದ ಅರುಣ? ಇಲ್ಲಿಗೆ ಬರ್ತೀನಿ ಅಂದಪ್ಪ, ಇಷ್ಟೊತ್ತಾದ್ರೂ ಬಂದೇ ಇಲ್ಲ. ಸರಿ ಹಂಗಾರೆ ನೀನು ಹೋಗು, ನಾನು ಹೋಗ್ಲಾ ಸ್ಕೂಲ್ಗೆ? ಹಿರೇ ಹೋಗುವೆ ನಾನು ಹೋದ್ಮೇಲೆ. ನಿಮ್ಮ ಹುಡ್ಗನೂ ಬರ್ತಾನೆ, ನೋಡ್ಕೊಂಡು ಹೋಗುವೆ. ಅಯ್ಯೋ ಹೋಯ್ತೀನಿ ಬಿಡು, ಬಂದರೆ ಕೇಳಿದ್ರೆ ಏನಾದ್ರೂ ಟೈಮ್ ಆಯ್ತು ಅಂತ ಓದ್ಲು ಅಂದ್ಬಿಡು. ಇವ್ರು ಇನ್ನೂ ಬಂದಿಲ್ವಲ್ಲ, ಬರ್ತಾರೆ ಇನ್ನೇನು ಟೈಮ್ ಆಯ್ತಲ್ಲ. ನಾವು ನಾಲ್ಕು ಜನ ಎಲ್ಲಾದರೂ ಹೋಗ್ಬೇಕಣೆ. ಹೋಗ್ಬೇಕು ಅಂತ ನನಗೂ ಆಸೆ, ನೋಡೋಣ ಎಕ್ಸಾಮ್ಸ್ ಎಲ್ಲ ಮುಗಿದ್ಬಿಡ್ಲಿ, ಆಮೇಲೆ ನೋಡೋಕ್ಕಾಯ್ತದೆ. ಅಯ್ಯೋ ಆಮೇಲೆ ಹೆಂಗೆ ಹೋಗ್ಕಾಯ್ತದೆ ಎಕ್ಸಾಮ್ ಮುಗಿದ್ಮೇಲೆ? ಕಾಲೇಜ್ಗೆ ಹೋಯ್ತೀವಲ್ಲ ಅವಾಗ ಹೋಗೋದು. ಹ್ಞೂ ಸರಿ ಸರಿ. ಇವ್ರು ಏನು ಇನ್ನೂ ಬಂದಿವಲ್ಲ, ಬರ್ತಾರ. ಏನು ತಿಂಡಿ ತಿಂದೆ? ಅನ್ನ ಸಾಂಬಾರು ಕಣೆ ರಾತ್ರಿದು, ಟೊಮೊಟೊ ಹುಳಿ ಇತ್ತು, ನಮ್ಮ ಅಮ್ಮ ಅದಕ್ಕೆ ಅಕ್ಕಿ ಹಾಕಿತ್ತು. ನೀನೇನು ತಿಂದೆ? ನಾನು ಟೊಮೊಟೊ ಬಾತ್ ತಿನ್ಕೊ ಬಂದೆ. ಅಯ್ಯೋ ನಮ್ಮ ಮನೇಲಿ ಅವೇನು ಮಾಡೋಕ್ಕಿಲ್ಲ ಅನ್ನ ಸಾರು, ರಾತ್ರಿ ಸಾರಿಗೆ ಬರೀ ಅಕ್ಕಿ ಹಾಕಿ ಮಾಡೋದೇ ನಮ್ಮಮ್ಮ. ಇವಾಗ ಹೋಯ್ತಿದ್ಯಲ್ಲ ಹೋಟ್ಲಲ್ಲಿ ಏನಾದರೂ ತಿನ್ಕೊ ಬನ್ನಿ ಚೆನ್ನಾಗಿ. ಹ್ಞೂ ಚೆನ್ನಾಗಿ ಹೋಟ್ಲಲ್ಲೇ ತಿನ್ಕೊ ಬರಬೇಕು, ಬಿರಿಯಾನಿನೇ ತಿನ್ಕೊ ಬರ್ತೀನಿ. ಓ ಇಲ್ಲೇ ಬಂದ.
ಹಾಯ್ ಬಂಗಾರಿ, ಹಾಯ್ ಭವ್ಯ.
ಏನು ಒಬ್ನೇ ಬಂದಿದ್ಯಾ? ನಮ್ಮ ಹುಡುಗ ಎಲ್ಲಿ? ಯಾವಾಗಲೂ ಜೊತೆಲಿ ಇರ್ತಿದ್ರಿ, ಇವತ್ತೇನು ನೀನು ಒಬ್ನೇ ಬಂದಿದ್ಯಾ? ಎಲ್ಲಿ ಸಂಜು? ಓಹೋ ನಿಮ್ಮ ಹುಡುಗಿ ಸಿಕ್ಬಿಟ್ಲು ಅಂತ ನಿಮ್ಮ ಹುಡುಗಿ ಜೊತೆ ಹೋಗ್ತಿದ್ದೀನಿ ಅಂತ ಫ್ರೆಂಡ್ನೇ ಮರ್ತ್ಬಿಟ್ಯೇನೋ? ಎಲ್ಲೋ ಅವನು? ಅವನ್ ಯಾಕೆ ಕರ್ಕೊ ಬಂದಿಲ್ಲ?
ನಿಧಾನ ನಿಧಾನ, ಅವನಿವಾಗ ಬರೋಕ್ಕಾಗಲ್ಲ, ಸಂಜೆ ಬರ್ತೀನಿ ಅಂತಂದ.
ಯಾಕಂತೆ ಏನಾಯ್ತು?
ಅದೇನೋ ಗೊತ್ತಿಲ್ಲಪ್ಪ, ಅವರಮ್ಮ ಅಷ್ಟೊಂದು ಬೈತೈತೆ ಅವನಿಗೆ.
ಹೌದಾ, ಯಾಕೆ ಅಂತ ಗೊತ್ತಿಲ್ವಾ? ಕೇಳಬೇಕಿತ್ತು.
ಕೇಳ್ದೆ, ಅವನೇನು ಸರಿಯಾಗಿ ಹೇಳಲಿಲ್ಲ. ಯಾಕೋ ಗೊತ್ತಿಲ್ಲಪ್ಪ, ಪಾಟಿ ಬೈತೈತೆ ಅವ್ರಮ್ಮ ಅವನಿಗೆ. ಸಂಜೆ ಬರ್ತೀನಿ ಹೋಗು ಮಚ್ಚ ಅಂದ, ಈಗ ಬರೋಕ್ಕಾಯ್ಕಿಲ್ಲ ಅಂದ, ಅದಕ್ಕೆ ಬಂದೆ ನಾನೇ.
ಹ್ಞೂ ಸರಿ ಬಿಡು ಆಯಿತು, ಸಂಜೆನಾದರೂ ಬರಕ್ಕೆ ಹೇಳು.
ಸರಿ ಆಯ್ತು, ಹೇಳ್ತೀನಿ.
ನಿಮ್ದೇನು ಭರ್ಜರಿಯಾಗಿ ನಡೀತಿದೆ ಲವ್ವು, ಫುಲ್ ಜಾಲಿ ಜಾಲಿನಾ? ಆಗಲೇ ಶಾಪಿಂಗ್ ಕರ್ಕೊಂಡು ಹೊರಟಿದ್ಯಲ್ಲೋ?
ಹೌದು, ಮತ್ತೆ ಹೆಂಗೆ ನಾವು ಬರ್ತೀಯ ನೀನು?
ಅಯ್ಯೋ ನಾನೇ ಬರಲಿ ನಿಮ್ಮ ಜೊತೆ, ಹೋಗ್ಬಿಟ್ಟು ಬೇಗ ಕರ್ಕೊಬಾ ಸ್ಕೂಲ್ ಬಿಡೋಷ್ಟರಲ್ಲಿ.
ಸರಿ ಸರಿ ಆಯಿತು. ಬಂಗಾರಿ ಬಾ ಬಂಗಾರಿ.
ಸರಿ ಕಣೆ ಬರ್ತೀನಿ.
ಬಾಯ್ ಕಣೆ. ಸರಿ ಸರಿ, ಬೇಗ ಬಾ, ಬಾಯ್.
ಬಂಗಾರಿ, ಏನು ತಿಂಡಿ ಮಾಡಿದೆ?
ನಾನಾ ಪಲಾವ್ ತಿಂದೆ, ನೀನೇನು ತಿಂದೆ?
ನಾನು ದೋಸೆ ತಿಂದೆ. ನಂಗೆ ತುಂಬ ಖುಷಿ ಆಗ್ತಿದೆ ಈ ರೀತಿ ಹೋಗ್ತಾ ಇರೋದು. ನಿನಗೆ ಖುಷಿ ಆಗ್ತಿದ್ಯಾ?
ಹಾ, ನಂಗೂ ತುಂಬ ಖುಷಿ ಆಗ್ತಿದೆ.
ವೇಲಲ್ಲಿ ಮುಖ ಮುಚ್ಕೋ, ಯಾರಾದರೂ ನೋಡಿದ್ರೆ?
ಯಾರು ನೋಡ್ತಾರೆ ಇಲ್ಲಿ? ನಂಗೆ ಗೊತ್ತಿರೋರು ಯಾರೂ ಇಲ್ಲ, ನಮ್ಮ ಅಪ್ಪ ಅಮ್ಮನ್ ಬಿಟ್ರೆ.
ಹೌದು, ನಿಮ್ದು ಯಾವ ಊರು?
ನಮ್ಮದು ಈ ಊರಲ್ಲ, ಅಲ್ಲಿ ಮಂಡ್ಯ ಡಿಸ್ಟಿಕ್ಕು, ಕೇರ್ಪೇಟೆ ತಾಲೂಕು, ಅದರಲ್ಲೊಂದು ಪಕ್ಕ ಹಳ್ಳಿ.
ಮತ್ತೆ ಇಲ್ಲಿ ಬಂದಿರೋದು?
ಅಯ್ಯೋ, ನಮ್ಮ ಅಪ್ಪ ಅಮ್ಮ ಕರ್ಕೊಬಂದ್ಬಿಟ್ರು. ಯಾಕೆ ಕರ್ಕೊಬಂದ್ರು, ಅಲ್ಲಿ ಯಾಕಿರ್ಲಿಲ್ಲ ನನಗಂತೂ ಒಂದೂ ಗೊತ್ತಿಲ್ಲ. ಅವ್ರು ಕರ್ಕೊಬಂದು ಸ್ಕೂಲಿಗೆ ಸೇರಿಸಿದ್ರು, ಸೇರ್ಕೊಂಡಿದ್ದೀನಿ ಅಷ್ಟೇ, ನಂಗೆ ಗೊತ್ತಿರೋದು ಇನ್ನೇನೋ ಗೊತ್ತಿಲ್ಲ.
ಓ ಹೌದಾ?
ಹ್ಞೂ
ಸರಿ, ಚೆನ್ನಾಗಿ ಓದ್ಕೋ. ಇನ್ನೇನು ಎಕ್ಸಾಮ್ ಹತ್ರ ಬಂತಲ್ಲ, ಪಾಸ್ ಮಾಡಿಬಿಟ್ಟು ಕಾಲೇಜ್ಗೆ ಹೋಗು, ಅವಾಗ ಚೆನ್ನಾಗಿರ್ತದೆ.
ಹ್ಞೂ, ಓದ್ಕೋಬೇಕು.
ಫಸ್ಟ್ PUCಲಿ ಆರಾಮಾಗಿ ಸುತ್ತಾಡ್ಕೊಂಡಿರ್ಬೋದು. ಸೆಕೆಂಡ್ PUCಗೆ ಬೇಕಾದ್ರೆ ಚೆನ್ನಾಗಿ ಕೂತ್ಕೊಂಡು ಓದ್ಕೊಳ್ಳುವೆ. ಕಾಲೇಜ್ಗೆ ಹೋದ್ರೆ ಇನ್ನೂ ಸೂಪರು, ಆರಾಮಾಗಿ ಓಡಾಡ್ಕೊಂಡು ಸುತ್ತಾಡ್ಕೊಂಡಿರ್ಬೋದು. ಪಾಸ್ ಮಾಡಿಬಿಡು ಆಯಿತಾ?
ಸರಿ ಸರಿ, ಫಸ್ಟ್ ಕ್ಲಾಸಲ್ಲೇ ಪಾಸ್ ಆಯ್ತೀನಿ ಬಿಡು.
ಸರಿ ಆಯಿತು. ಫಸ್ಟ್ ಬಟ್ಟೆ ತಗೊಳ್ಳೋಣ.
ಹ್ಞೂ ಸರಿ ಆಯಿತು.
ಇಲ್ಲೇ ಒಂದು ಅಂಗಡಿ ಕಾಣ್ತೈತೆ, ಅಲ್ಲಿ ಹೋಗೋಣ, ಅಲ್ಲಿ ಚೆನ್ನಾಗಿರುತ್ತೆ ಬಟ್ಟೆ.
ಹ್ಞೂ ಸರಿ ಆಯಿತು, ನೀನು ಎಲ್ಲಿ ಹೇಳ್ತೀಯ ಅಲ್ಲಿ. ವಾವ್, ಅಂಗಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ, ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಬಟ್ಟೆ. ಕೊಡು ಬ್ಯಾಗು. ನೋಡು, ನಿಂಗೆ ಯಾವ ಬಟ್ಟೆ ಬೇಕು, ಎಷ್ಟು ಜೊತೆ ಬೇಕಾದರೂ ತಗೋ.
ಹಾಂ, ಎಷ್ಟು ಜೊತೆ ಬೇಕಾದ್ರೂ ತಗೋಬೋದಾ?
ಅಯ್ಯಯ್ಯೋ, ಫ್ಲೋ ಅಲ್ಲಿ ಎಷ್ಟು ಜೊತೆ ಬೇಕಾದರೂ ಅಂದ್ಬಿಟ್ನಲ್ಲ. ಇರೋದೇ 10,000 ನನ್ನ ಹತ್ರ. ಅದನ್ನೇ ನಮ್ಮ ಅಪ್ಪನ ಕೈಲಿ ಬೈಸ್ಕೊಂಡು ನಮ್ಮ ಅಮ್ಮಂತ ಕಾಡಿ ಬೇಡಿ ಇಸ್ಕೊಬಂದೀನಿ.
ಹೇಳು ಅರುಣ್, ಎಷ್ಟು ಜೊತೆ ಬೇಕಾದ್ರೂ ತಗೊಳ್ಳಾ?
ಹಾಂ ಹಾಂ, ತಗೋ ತಗೋ,
ಸರಿ ಸರಿ, ತಗೋ, ಬ್ಯಾಗ್ ಇಟ್ಕೋ.
ಇಲ್ಲೇ ಇಟ್ಟಿರ್ತೀನಿ, ತಗೊಂಡೋಗೋಣ.
ಯಾರು ಎತ್ಕೊಬಿಟ್ರೆ?
ಸರಿ, ನಾನೇ ಇಟ್ಕೋತೀನಿ ನಡಿ.
ಅರುಣ್, ಜೀನ್ಸ್ ಪ್ಯಾಂಟ್ ತಗೊಳ್ಳಾ?
ಬೇಡ ಬೇಡ, ಜೀನ್ಸ್ ಎಲ್ಲ ಹಾಕ್ಬೇಡ. ಜೀನ್ಸ್ ಪ್ಯಾಂಟ್ ಹಾಕಿದ್ರೆ ನಂಗೆ ಇಷ್ಟ ಆಗಲ್ಲ.
ಯಾಕೆ?
ನನಗೆ ಇಷ್ಟ ಇಲ್ಲ ಜೀನ್ಸ್ ಪ್ಯಾಂಟ್ ಹಾಕೋದು ಹುಡುಗಿರು.
ಏ
ಜೀನ್ಸ್ ಪ್ಯಾಂಟ್ ಬೇಡ, ಮಾಮೂಲಿ ಡ್ರೆಸ್ಗಳು ತಗೋ.
ಸರಿ ಬಿಡು, ಆಯಿತು, ಡ್ರೆಸ್ಸೇ ತಗೋತೀನಿ. ನಡಿ, ಅಲ್ಲಿ ಚೆನ್ನಾಗಿದೆ ನೋಡೋಣ.
ಅಯ್ಯೋ ದೇವರೇ, ಎಷ್ಟು ಜೊತೆ ತಗೋತಾಳೋ ಏನೋ. ಏನೇ ತಗೊಂಡ್ರು 10,000ದೊಳಗೆ ತಗೊಳ್ಳಿ.
ವಾವ್, ಎಷ್ಟೊಂದು ಚೆನ್ನಾಗಿದೆ ಬಟ್ಟೆಗಳು, ಎಷ್ಟೊಂದವೆ. ಎಷ್ಟು ಜೊತೆ ಬೇಕಾದ್ರೂ ತಗೊಳ್ಳಾ?
ತಗೋ ತಗೋ.
ಟಾಪ್ಗಳು ಎಷ್ಟು ಚೆನ್ನಾಗವೆ. ಅರುಣ್, ಇದು ತಗೊಳ್ಳಾ? ರೆಡ್ ಕಲರ್ ಸಖತ್ತಾಗೈತೆ.
ಅಯ್ಯೋ, ನನ್ನೇನು ಕೇಳ್ತೀಯ, ನಿನ್ನಿಷ್ಟ ತಗೋ.
ಅಲ್ಲ, ಚೆನ್ನಾಗಿ ಕಾಣಿಸುತ್ತಲ್ವ ಇದು ನನಗೆ?
ನನ್ನ ಬಂಗಾರಿಗೆ ಏನು ಹಾಕಿದ್ರು ಸಖತ್ತಾಗಿ ಕಾಣ್ತಾಳೆ. ನಿನ್ಗೆ ಯಾವ್ದು ಇಷ್ಟನೋ ತಗೋ.
<laughs> ಸರಿ ಸರಿ, ಇದು ತುಂಬ ಚೆನ್ನಾಗಿದೆ, ಇದೊಂದು ತಗೋತೀನಿ. ಅದೊಂದಿರಲಿ ರೆಡ್ದು, ಮತ್ತೆ ಈ ಥರ ಒಂದು ತಗೋತೀನಿ. ಇದು ಇದು ಚೆನ್ನಾಗಿಲ್ಲ, ಬ್ಲ್ಯಾಕ್ ಚೆನ್ನಾಗಿಲ್ವಾ? ಬೇಡ ಬೇಡ. ಅರುಣ್, ಇನ್ನೂ ಅಲ್ಲಿದ್ದಾವೆ, ಅಲ್ಲೂ ನೋಡೋಣ ಬಾ.
ಸರಿ ಸರಿ ನಡಿ.
<laughs> ಈ ಬಟ್ಟೆಗಳು ನೋಡ್ತಾ ಇದ್ರೆ ಎಲ್ಲ ತಗೊಬಿಡ್ಬೇಕನ್ಸ್ತದೆ. ಅಲ್ಲೆಷ್ಟು ಚೆನ್ನಾಗವೆ. ಅರುಣ್ ನೋಡಿ, ಇದೆಂಗಿದೆ? ನನಗೆ ಸಖತ್ತಾಗಿ ಕಾಣಿಸುತ್ತೆ ಅಲ್ವಾ?
ಹಾಂ ಹಾಂ, ಚೆನ್ನಾಗಿ ಕಾಣಿಸುತ್ತೆ ತಗೋ.
ಇದು ನೋಡು, ಇದೆಂಗಿದೆ? ಇದ್ದಂಗೆ ಚೆನ್ನಾಗಿ ಕಾಣಿಸುತ್ತಾ ಇಲ್ವೋ?
ನೋಡು, ಅಲ್ಲೇ ಟ್ರಯಲ್ ರೂಮ್ ಇದೆ, ಹಾಕೊಂಡು ನೋಡು. ನಿಂಗೆ ಚೆನ್ನಾಗಿ ಕಾಣಿಸಿದ್ರೆ ಹಾಕು.
ಹೌದಾ, ಸರಿ ಸರಿ, ಹಾಕೊಂಬರ್ತೀನಿ ಇರು. <laughs> ಅರುಣ್, ಹೇಗಿದೆ ಡ್ರೆಸ್ಸು? ರೆಡ್ ಕಲರ್ ಚೆನ್ನಾಗಿದೆ ಅಲ್ವಾ?
ಓ ಸೂಪರ್ ಆಗಿದೆ.
ನನಗೆ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯ್ತು ಇದು. ಇದು ತಗೊಳ್ಳೋಣ?
ಹ್ಞೂ ಚೆನ್ನಾಗಿದೆ, ತಗೋ ತಗೋ.
<laughs> ಸರಿ ಸರಿ, ಇನ್ನೊಂದು ಹಾಕೊಂಬರ್ತೀನಿ ಇರು.
ಇದು ಇದೇಂಗಿದೆ? ಇದು ಚೆನ್ನಾಗಿದೆ ಅಲ್ವಾ? ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ವಾ? <laughs> ನನ್ಗಂತೂ ಇದನ್ನು ತುಂಬಾ ಇಷ್ಟ ಆಯ್ತು. ಇದನ್ನು ತಗೋತೀನಿ, ತಗೊಳ್ಳೋಣ?
ಓ ತಗೋ ತಗೋ.
Thanks. ಇದೆರಡು ತಗೋತೀನಿ. ಆಮೇಲೆ ಇನ್ನೂ ಒಂದಿದೆ, ಅದನ್ನ ಹಾಕ ಬರಲಾ? ಅದೇಂಗ್ ಕಾಣಿಸುತ್ತೆ ಅಂತ. ಈ ಡ್ರೆಸ್ಸು ರೆಡ್ಡು ನಂಗೆ ತುಂಬಾ ಇಷ್ಟ ಆಯ್ತು. ಇನ್ನೂ ಎರಡು ತಗೊಂಡಿದ್ದೀನಿ, ಅದು ತುಂಬಾ ಇಷ್ಟ ಆಯ್ತು, ಅದನ್ನು ತಗೋತೀನಿ.
ಅಷ್ಟೇನಾ? ತಗೋ ಆಯಿತು. ಇನ್ನೂ ಎರಡು ಜೊತೆ ಬೇಕಾದ್ರೆ ತಗೋ.
ಹೌದಾ? ಇನ್ನೊಂದು ನಾಲ್ಕು ಜೊತೆ ತಗೋಬಿಡ್ಲಾ?
ನಾಲ್ಕು ಜೊತೆನಾ? ತಗೋ ತಗೋ ಆಯಿತು. ಸರ್ ಆಯ್ತಲ್ಲ,
ಹಾ, ತಗೊಳ್ಳೋಣ?
ತಗೋ ಬಂಗಾರಿ.
<laughs> ಸರಿ ಆಯ್ತು, ಇರು ಇನ್ನೊಂದು ಹಾಕೋಬರ್ತೀನಿ.
ಸರಿ ಸರಿ. ಒಂದು ನಾಲ್ಕೈದು ಜೊತೆ ತಗೊಂಡವಳ ಅಷ್ಟೇ. 10,000 ಇದೆಯಲ್ಲ, ನಾನೆಲ್ಲ 10,000ಕ್ಕೂ ಜಾಸ್ತಿ ತಗೊಬಿಡ್ತಾಳೆ ಅಂದ್ಕೊಂಡೆ.
ಇದ್ ನೋಡು, ಇದೇಂಗಿದೆ? ಸಕ್ಕತ್ತಾಗಿದೆ ಅಲ್ವಾ ಬ್ಲ್ಯಾಕು?
ಓ ಇದ್ರಲ್ಲಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ. ಒಳ್ಳೆ ಪಿಕ್ಚರ್ ಹೀರೋಯಿನ್ ಇರಂಗಿದ್ಯಾ, ಸೂಪರಾಗಿ ಕಾಣ್ತಾ ಇದೆಯಾ.
<laughs> ನನಗೂ ಇದು ತುಂಬಾನೇ ಇಷ್ಟ ಆಯ್ತು, ಇದನ್ನ ತಗೋತೀನಿ.
ಸರಿ ಆಯಿತು ತಗೋ.
5 ಜೊತೆ ತಗೊಂಡಿದ್ದೀನಿ. ಇರ್ಲಾ?
ಇರಲಿ ಬಿಡು, ಅಷ್ಟೇ ತಾನೇ, ಇನ್ನೂ ತಗೋಬೇಕಾರೆ.
ಸಾಕು ಸಾಕು, ಆಮೇಲೆ ನಮ್ಮ ಅಮ್ಮಂಗೆ ಗೊತ್ತಾದ್ರೆ ಕಷ್ಟ. ಸದ್ಯಕ್ಕೆ ಸಾಕು, ಆಮೇಲೆ ಬೇಕಾದ್ರೆ ಕೇಳ್ತೀನಿ. ಅಲ್ಲಿ ಚಪ್ಪಲಿ ಇದೆ, ಚಪ್ಪಲಿ ತಗೊಳ್ಳೋಣ?
ಚಪ್ಲಿನಾ? ಹ್ಞೂ ಸರಿ ಬಾ ಆಯಿತು.
ಇದನ್ನೆಲ್ಲ ಪ್ಯಾಕ್ ಮಾಡಕ್ಕೆ ಹೇಳ್ಬಿಡು.
ಸರಿ ಸರಿ.
ಬಾ, ಅಲ್ಲಿ ಚಪ್ಪಲಿ ನೋಡೋಣ. ವಾವ್, ಎಷ್ಟೊಂದು ಚೆನ್ನಾಗಿದೆ ಚಪ್ಪಲಿಗಳು. ಎರಡು ಜೊತೆ ತಗೋತೀನಿ. ಅರುಣ್, ಎರಡು ಜೊತೆ ತಗೊಳ್ಳ?
ಎರಡು ಜೊತೆ ಏನು ಮೂರು ಜೊತೆ ಬೇಕಾದ್ರೂ ತಗೋ.
ಹಾ ಸರಿ ಸರಿ, ಮೂರು ಜೊತೆನೇ ತಗೋತೀನಿ. ಅರುಣ್, ಈ ಚಪ್ಪಲಿ ನೋಡು, ನನ್ನ ಕಾಲಿಗೆ ಚೆನ್ನಾಗಿ ಕಾಣ್ತವೆ ಅಲ್ವಾ?
ಓ ನಿನ್ನ ಕಾಲಿಗೆ ಎಂಥ ಚಪ್ಪಲಿನೋ ಚೆನ್ನಾಗಿ ಕಾಣ್ತದೆ.
ಹ್ಞೂ ಕರೆಕ್ಟು ಕರೆಕ್ಟು, ನನ್ನ ಕಾಲ್ಗೆ ಯಾವ ಚಪ್ಪಲಿ ಹಾಕಿದ್ರು ಸಕ್ಕತ್ತಾಗಿ ಕಾಣ್ತವೆ. <laughs> ಇದು ತುಂಬ ಚೆನ್ನಾಗಿದೆ. ಇದೆರಡು ಜೊತೆ ಚಪ್ಪಲಿ ತಗೊಬಿಡ್ತೀನಿ. ಇನ್ನೊಂದು ಜೊತೆ ಶೂ ತಗೊಳ್ಳೋಣ. ಇಲ್ಲೂ ಚಪ್ಪಲಿಗಳಿವೆ. ಅಯ್ಯೋ, ಇವೆಲ್ಲ ನೋಡ್ತಿದ್ರೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನಿಸ್ತದೆ, ಅಷ್ಟೊಂದು ಚೆನ್ನಾಗವೆ. ಹಾ, ಇದೊಂದು ಜೊತೆ ತಗೊಳ್ಳೋಣ, ಅದೊಂದು ಜೊತೆ ತಗೊಳ್ಳೋಣ. ಈ ಕಡೆ ಬಾ, ಇಲ್ಲಿ ಮೇಲ್ಗಡೆ ಶೂಗಳವೆ, ಒಂದ್ ಜೊತೆ ಶೂ ತಗೋತೀನಿ. ಶೂ ತಗೊಳ್ಳೋಣ ಅರುಣ್?
ತಗೋ ಬಂಗಾರಿ, ನಾನು ಬೇಡ ಅಂತೀನಾ? ತಗೋ ತಗೋ.
<laughs> ಸರಿ ಆಯ್ತು, ಇದೊಂದ್ ಜೊತೆ ಶೂ, ಅದೆರಡು ಜೊತೆ ಚಪ್ಪಲಿ ಸಾಕು. ಹ್ಞೂ, ಇಷ್ಟು ತಗೊಂಡಿದ್ದೀನಿ, ಸಾಕು ಬಿಡು.
ಸಾಕಾ? ಸರಿ ಆಯಿತು. ಇನ್ನೆಲ್ಲಿ ಹೋಗೋಣ? ಬೇರೆ ಏನಾದರೂ ತಗತೀಯಾ? ಮಾಮೂಲಿ ನೀವೆಲ್ಲ ಹಾಕ್ತಿರಲ್ಲ ಮೇಕಪ್ ಸಾಮಾನುಗಳು, ಕ್ರೀಮು ಗೀಮು ಅಂತ ಏನಾರು ತಗತೀಯಾ?
ಹಾ, ಅವನು ತಗೊಡ್ತೀಯಾ?
ಅಯ್ಯೋ ತಗೋ, ಅದಕ್ಕೇನಂತೆ, ನಿನಗೆ ತಗೊಡ್ದೆ ಇನ್ಯಾರಿಗೆ ತಗೊಡೋಣ ಚಿನ್ನ?
<laughs> ಸರಿ ಸರಿ ಆಯ್ತು, ಬಾ. ಮತ್ತೆ ಕ್ರೀಮ್ ತಗೋಬೇಕು, ಮತ್ತೆ ಮೇಕಪ್ ಕಿಟ್ ತಗೋತೀನಿ.
ಸರಿ, ಏನು ಬೇಕಾದ್ ತಗೋ. ಫಸ್ಟು ಯಾವ್ದಾರು ಹೋಟ್ಲಿಗೆ ಹೋಗಿ ಊಟ ಮಾಡ್ಬಿಡೋಣ, ಹೊಟ್ಟೆ ಸಿಗ್ತದೆ.
ಹೌದಾ, ನನಗೂ ಹೊಟ್ಟೆ ಸಿಗ್ತದೆ. ಫಸ್ಟು ಚೆನ್ನಾಗಿ ತಿನ್ನೋಣ, ಆಮೇಲೆ ಬೇರೆ ತಗೊಳಕ್ ಹೋಗೋಣ, ಆಯ್ತಾ?
ಸರಿ ಸರಿ ಆಯಿತು, ಹೋಟ್ಲಿಗೆ ಹೋಗೋಣ ಬಾ. ವೆಜ್ಜಾ ನಾನ್ ವೆಜ್ಜಾ?
ನಂಗೆ ನಾನ್ ವೆಜ್ ಅಂದ್ರೇನೆ ತುಂಬ ಇಷ್ಟ. ಬಿರಿಯಾನಿ ತಿನ್ನಕ್ಕೆ ಹೋಗೋಣ?
ಹಾಂ ಸರಿ ಬಾ ಆಯಿತು.
ಬಿರಿಯಾನಿ, ಕಬಾಬು ಎಲ್ಲ ಚೆನ್ನಾಗಿ ತಿನ್ಕೊಂಡು, ಆಮೇಲೆ ನನಗೆ ಕೇಕ್ ಬೇಕು, ಕೇಕು ತಿಂತೀನಿ.
ನಿನ್ಗೇನು ಬೇಕೋ ಅದು ತಿನ್ನು.
ಎಲ್ಲ ತಿನ್ಕೊಂಡು ಪಾನಿಪುರಿನೂ ಬೇಕು.
<laughs> ಸರಿ ಆಯಿತು, ನಿನ್ಗೇನು ಬೇಕು ಎಲ್ಲನೂ ತಿನ್ಕೊ.
ಎಲ್ಲ ತಿನ್ಕೊಂಡು ಆಮೇಲೆ ನನ್ನ lipstick, eyeliner, kajal, mascara, makeup kit, ಆಮೇಲೆ ಫೌಂಡೇಶನ್ನು, ಕಾಂಪ್ಯಾಕ್ಟ್ ಎಲ್ಲನೂ ತಗೋಬೇಕು.
ಓ ಹೌದಾ? ಸರಿ ಆಯಿತು ತಗೊಳ್ಳೋಣ. ಫಸ್ಟ್ ಊಟ ಮಾಡೋಣ ಬಾ. ನನಗೂ ತುಂಬ ಹೊಟ್ಟೆ ಸಿತೈತೆ, ಊಟ ಮಾಡೋಗಂಟ ಎಲ್ಗೂ ಹೋಗೋಕ್ಕಾಗಲ್ಲ.
ಹೌದೌದು, ನಡಿ. ಕೊಡು ಬ್ಯಾಗು, ಬಿಲ್ ಹಾಕ್ಸು ಬಟ್ಟೆ ತಗೊಂಡು.
ಸರಿ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.